ಅಭಿವೃದ್ಧಿಯತ್ತ ನಮ್ಮ ಹನೂರು ಕ್ಷೇತ್ರ. ಒಂದಾನೊಂದು ಕಾಲದಲ್ಲಿ ಇಲ್ಲಿ ಒಂದು ಹಳೆ ಬ್ರಿಡ್ಜ್ ಇತ್ತು. ಆ ಹಳೆ ಬ್ರಿಡ್ಜಲ್ಲಿ ಏನೋ ಗಂಟೆಗಟ್ಟಲೆ ವಾಹನಗಳು ನಿಂತ್ಕೊಂಡು ರಸ್ತೆಯನ್ನು ದಾಟ್ತಿದ್ವು. ಸೊ ಇವಾಗ ನಮ್ಮ ಹನೂರು ಕ್ಷೇತ್ರವನ್ನು ಒಂದು ರೇಂಜಲ್ಲಿ ನೋಡ್ಬೋದು. ಸೊ ಮೊದಲೆಲ್ಲ ಒನ್ ವೇ ಬ್ರಿಡ್ಜ್ ಇತ್ತು, ಈಗ ಟೂ ವೇ ಬ್ರಿಡ್ಜ್ ರೆಡಿಯಾಗಿದೆ. ಇಲ್ಲಿ ಬಹಳ ಒಂದು ಬೇಸರದ ವಿಚಾರವನ್ನು ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಬಹುಶಃ ಇನ್ನೂ ಕೆಲಸ ಕಾಮಗಾರಿ ಪೆಂಡಿಂಗ್ ಇರ್ಬೋದು. ಆದರೂ ಏನು ಈ ಒಂದು ಮೇಲ್ಸೇತುವೆ ಏನಿದೆ, ಇಲ್ಲಿ ರಸ್ತೆ ನೋಡಿ ಹೆಂಗೆ ಕಿತ್ತೋಗಿದೆ, ಇಲ್ಲೆಲ್ಲ ಎಲ್ಲ ಹಳ್ಳ ಬಿದ್ದುಬಿಟ್ಟಿದೆ. ಇದು ಯಾಕೆ ಅದು ಎಷ್ಟು ದಿನ ಆಯಿತು ಏನೋ, ಇಷ್ಟು ಬೇಗ ಈ ರೀತಿ ಕಿತ್ತೋದ್ರೆ ಅಲ್ಲಿಗೆ ನಮ್ಮ ಏನು ಈ ಒಂದು ಡಬಲ್ ರೋಡು ಏನು ಮಾಡಿದ್ದಾರೆ ಕೊಳ್ಳೇಗಾಲದಿಂದ ಇಲ್ಲಿ ತನಕ ಎಲ್ಲೆಲ್ಲಿ ಯಾವ್ಯಾವ ಥರ ಕಿತ್ತೋಗ್ಬೋದು ಅಂತ ಸ್ವಲ್ಪ ಎಲ್ಲೋ ಒಂದು ಕಡೆ ಅನುಮಾನ ಆಯಿತು. ಅದಕ್ಕೆ ಈ ವಿಡಿಯೋ ಮೂಲಕ ಈ ಒಂದು ವೈಫಲ್ಯತೆಯನ್ನು ತೋರ್ಪಡಿಸಿರ್ತೀನಿ. ಸೊ ಇಲ್ಲೆಲ್ಲ ರಸ್ತೆ ಕಾಮಗಾರಿ ಮಾಡ್ತಾಯಿದ್ದಾರೆ, ಒಂದು ಭದ್ರತೆಯ ವ್ಯವಸ್ಥೆಯನ್ನು ಕೊಡಲಾಗ್ತಾ ಇದೆ. ಸೊ ಇಲ್ಲಿ ಎರಡು ಮೇಲ್ಸೇತುವೆಯನ್ನು ರಚಿಸಿರುವುದು ಬಹಳ ಒಂದು ಉತ್ತಮವಾದ ಕಾರ್ಯ ಅಂತ ಹೇಳೋದಕ್ಕೆ ಬಯಸ್ತೀನಿ. ನಿನ್ನೆ ವಿಡಿಯೋ ಮಾಡ್ಕೊಂಡು ಹೋದೆ ಬ್ರದರು, ರಸ್ತೆ ಅಷ್ಟೊಂದು ಸ್ಪಷ್ಟವಾಗಿಲ್ಲ ಅಂತ. ಸೊ ಈ ಅಷ್ಟು ಬೇಗ ಏನು ಈ ಬ್ರಿಡ್ಜ್ನು ಡೆಮೊಲಿಷ್ ಮಾಡ್ತಾರಲ್ಲ ಗುರು. ಹಾಂ, ಮೇಲುಗಡೆ ಮೇಲ್ಛಾವಣಿ ಕಿತ್ತೋಗಿದೆ ಅನ್ಕೊಂಡು ಮಾಡಿದೆ. ಇದೇನು ತುಂಬ ಲೇಟ್ ಆಗಿಲ್ವಲ್ಲ, ಯಾಕೆ ಇಷ್ಟು ಬೇಗ ಬ್ರಿಡ್ಜ್ನ ಡೆಮೊಲಿಷ್ ಮಾಡ್ತಾವ್ರೆ? ಶಿಥಿಲೀಕರಣಗೊಂಡಿದೆಯಾ? ಹಾಂ, ಆಲ್ಮೋಸ್ಟ್ ಎಲ್ಲ ಬೆಳೆಸ್ತಾ ಇದ್ದಾರೆ ಹಳೆ ಬ್ರಿಡ್ಜು. ಹಳೇದಂದ್ರೆ ಅಷ್ಟು ಹಳೇದೇನೋ ಆಗಿಲ್ಲ. ಇರಲಿ ಬಿಡಿ, ಮಾಡಲಿ, ಒಳ್ಳೆಯ ಕೆಲಸ, ಮುಂಜಾಗ್ರತೆ ಕ್ರಮವಾಗಿ. ಸೊ ಏನು ಹೊಸ್ದಾಗಿ ಮತ್ತೆ ಅಭಿವೃದ್ಧಿ ಪಡಿಸ್ರೆ ಯಾರು ಬೇಡ ಅಂತಾರೆ ಎಲ್ಲರ, ಮಾಡಲಿ, ಬಹಳ ಸಂತೋಷ. ಸೊ ಇಲ್ಲಿ ರಸ್ತೆ ವ್ಯವಸ್ಥೆ ಇಲ್ಲಿ ಕೊಟ್ಟು ತದನಂತರ ಇಲ್ಲಿ ಕಾಮಗಾರಿ ಕೈಗೆತ್ಕೊಂಡಿದ್ದಾರೆ. ಹಾಂ, ಓಹೋ ಹೋ ಹೋ, ಎಲ್ಲ ಬೀಳಿಸ್ತಾರಲ್ಲಪ್ಪ ಇದು. ಇದೇನು ಅಷ್ಟು ಹಳೇದಾಗಿಲ್ಲ, ಆದರೂ ಇಲ್ಲಿ ಕ್ರ್ಯಾಕ್ ಹೊಡ್ಕೊಂಡಿದೆ. ಓ, ಕ್ರ್ಯಾಕ್ ಅಂದರೆ ಇವಾಗ ಕೆಲಸ ಮಾಡೋದ್ರಿಂದ. ಹಾಂ ಹಾಂ, ಎಲ್ಲ ಕೆಡಕ್ತಾ ಇದ್ದಾರೆ. ಅಯ್ಯಯ್ಯಯ್ಯೋ, ಛೇ.
ಹಾಂ, ಓಕೆ. ಅಭಿವೃದ್ಧಿ ಪಡಿಸ್ತಾರೆ, ಯಾರು ಬೇಡ ಅಂತಾರೆ ಅಲ್ವರ? ಮಾಡಲಿ ಮಾಡಲಿ ಮಾಡಲಿ, ಕೆಲಸ ಮಾಡಲಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಒಂದು 4 ಲೈನ್ ರೋಡ್ ಆಗಲಿ, ಅರ್ಥ ಆಯ್ತಾ? ಯಾವುದೇ ಥರದ ಅನಾಹುತ ಅಪಘಾತ ಆಗಿದ್ದಂತೆ ಒಳ್ಳೇದಾಗಲಿ.